ತಂದೆಯವ್ರ ಜೊತೆ ಎಲ್ಲ ವಾಕಿಂಗ್ ಹೋದಾಗ ನಂಗೆ ಕಾಲು ನೋವು ಅಂತ ಎಲ್ಲ ನಂಗೆ ನಡೆಯೋಕ್ಕಾಗದೇ ಇದ್ದರೆ ತೇಜಸ್ವಿ ಚೈತ್ರನೇ ಒಂದಷ್ಟಷ್ಟು ದೂರ ನನ್ನನ್ನು ಉಪ್ಪು ಮೂಟೆ ಮಾಡೆಲ್ಲ ಕರ್ಕೊಂಬರ್ತಾಯಿದ್ರು. ಕರ್ಕೊಂಬಂದು ಮನೆಗೆ ಬಿಡೋದು ಎಲ್ಲ ಮಾಡ್ತಾಯಿದ್ರು. ಕುವೆಂಪು ಬಗ್ಗೆ ನನ್ನ ಪುಸ್ತಕವನ್ನು ಓದಿದವರೆಲ್ಲರಿಗೂ ಭಾಳಷ್ಟು ನಾನು ಅವ್ರ ಜೊತೆ ಹೇಗಿದ್ದೆ ಅನ್ನೋದು ಗೊತ್ತಾಗಿರ್ಬೋದು. ಆದರೆ ತೇಜಸ್ವಿ ಬಗ್ಗೆ ಹೇಗಿದ್ದೆ ನಾನು, ನಮ್ಮಣ್ಣ ಹೇಗಿದ್ದ ಅನ್ನೋದು ಯಾರಿಗೂ ಗೊತ್ತಾಗಲ್ಲ ಅಂತ ಕಾಣುತ್ತೆ. ಎಲ್ಲೋ ಕೆಲವು ಕಾರ್ಯಕ್ರಮಗಳಲ್ಲಿ ಅವ್ರ ಬಗ್ಗೆ ನಾನು ಮಾತಾಡಿದ್ದೆ, ಬೇರೆ ಏನೂ ನಾನು ಹೆಚ್ಚಿಗೆ ಮಾಡಿಲ್ಲ. ಆದರೆ ಮಗಳು ಕಂಡ ಕುವೆಂಪುನಲ್ಲಿ ತೇಜಸ್ವಿಯು ನನ್ನ ಒಡನಾಟದಲ್ಲಿ ತಂದೆಯವರೊಡನೆ ಭಾಗಿಯಾಗಿರುವುದು ಬೇಕಾದಷ್ಟು ಕಡೆ ನಾವು ನೋಡ್ಬೋದು. ನಾನು ಭಾಳ ಚಿಕ್ಕೋಳ ಇರ್ಬೇಕಾದ್ರೆ, ತುಂಬ ಚಿಕ್ಕೋಳು ಆದ್ದರಿಂದ ನನ್ನನ್ನು ತೇಜಸ್ವಿ ಯಾವಾಗಲೂ ಅವನ ಅವನು ಎಷ್ಟೇ ದೊಡ್ಡವನಿದ್ರೂ ನನ್ನನ್ನು ಅವನ ಜೊತೆ ಎಲ್ಲದಕ್ಕೂ ಸೇರಿಸ್ಕೊಳ್ಳೋನು. ಎಷ್ಟೋ ಸಾರಿ ನಮ್ಮಮ್ಮ ನನಗೆ ಪೈಜಾಮ ಇದೆಲ್ಲ ಹಾಕ್ಬಿಟ್ಟು ಕಳಿಸಿರೋರು. ಚಿಕ್ಕೋಳು ನಾಲ್ಕು ವರ್ಷದವಳು ನನ್ನ ಗೇಟ್ ಹತ್ರ ನಿಂತಾಗ ಅವರೆಲ್ಲ ಅಲ್ಲೆಲ್ಲ ಕ್ರಿಕೆಟು ಇನ್ನೇನೋ ಕಾಲು ಚೆಂಡು ಏನೋ ಆಟಾಡ್ತಿರ್ಬೇಕಾದ್ರೆ ಅವನ ಫ್ರೆಂಡ್ಸ್ ಹೇಳೋರಂತೆ, ಏನು ನಿನ್ನ ತಮ್ಮನ್ನು ಕರಿಯೋ ಅಲ್ಲಿ ಅಂಥೇಳಿ. ಹಾಗಾಗಿ ನಮ್ಮ ಅಣ್ಣ ನನ್ನ ಬಗ್ಗೆ ಭಾಳನೇ ಮಾಡೋರು, ಇಬ್ಬರೂ ಮಾಡ್ತಾಯಿದ್ರು. ತೇಜಸ್ವಿ ಅಂತೂ ದೊಡ್ಡವನಾದ್ರಿಂದ ವಿಪರೀತವಾಗಿ ಮಾಡ್ತಾಯಿದ್ದ. ಎಷ್ಟೋ ಸಾರಿ ತಂದೆಯವ್ರ ಜೊತೆ ಎಲ್ಲ ವಾಕಿಂಗ್ ಹೋದಾಗ ನಂಗೆ ಕಾಲು ನೋವು ಅಂತ ಎಲ್ಲ ನಂಗೆ ನಡೆಯೋಕ್ಕಾಗದೇ ಇದ್ದರೆ ತೇಜಸ್ವಿ ಚೈತ್ರನೇ ಒಂದಷ್ಟಷ್ಟು ದೂರ ನನ್ನನ್ನು ಉಪ್ಪು ಮೂಟೆ ಮಾಡೆಲ್ಲ ಕರ್ಕೊಂಬರ್ತಾಯಿದ್ರು. ಕರ್ಕೊಂಬಂದು ಮನೆಗೆ ಬಿಡೋದು ಎಲ್ಲ ಮಾಡ್ತಾಯಿದ್ರು. ಹೀಗೆಲ್ಲ ಆಗ್ತಿತ್ತು. ಹಾಗೆ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೂ ಇವರಿಬ್ಬರು ಸ್ಕೂಲಿಗೆ ಹೋಗೋಕೆ ಮೊದಲು ನನ್ನ ನಮ್ಮ ಅಕ್ಕನ ತೊಗೊಂಡೋಗಿ ಶಿಶುವಾರಕ್ಕೆ ಬಿಟ್ಬಿಟ್ಟು ಆಮೇಲೆ ಸ್ಕೂಲಿಗೆ ಹೋಗ್ತಾಯಿದ್ರು. ಆಮೇಲೆ ವಾಪಸ್ ಬರ್ಬೇಕಾದ್ರೆ ನಮ್ಮ ತಂದೆ ಬಂದ್ಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು. ಈ ಥರ ನಡೀತಾಯಿತ್ತು. ಆಮೇಲೆ ತೇಜಸ್ವಿ ಎಷ್ಟು ಮಟ್ಟಿಗೆ ಅಂದರೆ ಬೈತಾರೆ ಅಪ್ಪ ಅಮ್ಮ ಅಂತ ಎಲ್ಲ ಅವನಿಗೆ ಅನ್ಸಿದ್ರೂ ನಮ್ಮ ಅಕ್ಕನ ಕರಿಯೋನು, ಅಕ್ಕ ಬರ್ತಾ ಇರಲಿಲ್ಲ ಅವ್ರುಗಳ ಜೊತೆ, ಎಲ್ಲ ಅಪಾಯಕ್ಕೆ ಏನು ತಾಪತ್ರಯಕ್ಕೆ ಸಿಗಾಕೋತೀನೋ ಅಂಥೇಳಿ. ಆದರೆ ನಾನು ನಿರಾತಂಕವಾಗಿ ಅವನ ಜೊತೆ ಎಲ್ಲ ಕಡೆ ನಾಲ್ಕೈದು ವರ್ಷದೊಳಗಿದ್ರು ತಿರ್ಕೊಂಬರಕ್ಕೆ ಹೋಗ್ತಿದ್ದೆ. ಈಗಿನ ಗಂಗೋತ್ರಿ ಇರ್ಬೋದು, ನಮ್ಮ ಮನೆ ಮುಂದಿನ ಹೊಲಗಳಿರ್ಬೋದು, ಎಲ್ಲ ಅವರಿಬ್ಬರ ಜೊತೆ ನಮ್ಮ ಅಣ್ಣಂದ್ರ ಜೊತೆ ನಾನು ಇಡೀ ಇದನ್ನು ಸುತ್ಕೊಂಬರ್ತಿದ್ದೆ. ಅಂಥ ಸಮಯದಲ್ಲಿ ನಮ್ಮ ಅಣ್ಣ ತೇಜಸ್ವಿ ನನ್ನನ್ನು ಕಾಂಪೌಂಡ್ ಹಾರಿಸಿ ಮೆಲ್ಲಗೆ ಎತ್ತಿ ಕಾಂಪೌಂಡ್ ಹಾರಿಸೋನು, ಚೈತ್ರ ಆ ಕಡೆಯಿಂದ ನನ್ನನ್ನು ಎತ್ಕೊಳ್ಳೋನು, ಹಾಗೆಲ್ಲ ಮಾಡಿ ಇಬ್ಬರು ಮನೇಲಿ ಹೇಳದೆ ಕರ್ಕೊಂಡು ಹೋಗ್ತಾಯಿದ್ರು. ಇಂಥ ಸಂದರ್ಭನೇ ನಾನು ಒಂದು ಅಲ್ಲಿ ಚಿತ್ರಿಸಿದ್ದೀನಿ. ನಾವು ಕುಕ್ನಳ್ಳಿ ಕೆರೆಗೆ ಹೋದಾಗ ನಮ್ಮ ಅಪ್ಪ ಅಮ್ಮಂದ್ರ ಆತಂಕ, ಅವ್ರು ಬಂದಿದ್ದು, ನಮ್ಮ ಅಪ್ಪ ಆಮೇಲೆ ಕೊಡೆ ಹಿಡ್ಕೊಂಡು ಬರ್ತಾ ಇದ್ದಿದ್ದು, ಆ ಮೀನು ಹಿಡಿತಾ ಇದ್ದಿದ್ದು ತೇಜಸ್ವಿ ಚೈತ್ರ ಕುಕ್ನಳ್ಳಿ ಕೆರೆ ಒಳಗೆ. ಅದು ಇನ್ನೂ ನನಗೆ ಏ ಆಳಕ್ಕೆ ಹೋಗಬೇಡ ಕಣೋ ಅಂತ ನಾ ಹೆದರಿ ಐದು ವರ್ಷದೊಳಗೆ ನಾವು ಕೂಕ್ಕೋತಾ ಇದ್ದರೆ ತೇಜಸ್ವಿ ತಿರುಗಿ ಏ ಬಡ್ಕೊಂಬೇಡ ಕಣೆ ಕತ್ತೆ ಸುಮ್ಮನೆ ಇರು ಅಂದಿದ್ದು ಇವತ್ತಿಗೂ ನನ್ನ ಕಿವಿನಲ್ಲಿ ಗುನುಗುತ್ತೆ ಅದು ಅವನು ಹೇಳಿದ್ದು, ಅವ್ನು ತಿರುಗಿ ನನ್ನ ಕಡೆ ನೋಡಿದ್ದು ಎಲ್ಲ. ಆ ಅಪ್ಪ ಬಂದಾಗ ನಾನು ಏ ಬಂದರು ಬಂದರು, ನಾವು ತಂದೆನ ಅಣ್ಣ ಅಂತ ಕರಿತಿದ್ವು, ಅಣ್ಣ ಬಂದರು ಅಂತ ಕೂತ್ಕೊಂಡಾಗ ತೆಗೆದಿದ್ದು ನಮ್ಮ ಮೀನು ನೀ ಎಸ್ದ್ಬಿಟ್ಟೆ. ಅವನು ಕಂಗಾಲಾಗಿ ಅಲ್ಲಿಂದ ನೀರಿಂದ ಎದ್ದು ಇಬ್ಬರು ಓಡಿ ಬಂದರು. ಆ ಸಂದರ್ಭಗಳು ಮನೆಗೆ ಬಂದಾಗ ಅಪ್ಪ ಅಮ್ಮ ಅವರಿಬ್ಬರಿಗೂ ಶಿಕ್ಷೆ ಅಂತೇಳಿ ನಿಮ್ಗೆ ಊಟ ಹಾಕಲ್ಲ, ಊಟದ ಟೈಮಲ್ಲಿ ಇಲ್ಲ ಅಂತ ಕಳಿಸಿ ನನಗೆ ಊಟ ಹಾಕಿದಾಗ ನನ್ನನ್ನು ನೋಡಿಕೊಂಡು ಚೆನ್ನಾಗಿ ತಿಂದು ಓಡಾಡ್ತಿದ್ದಾಳೆ ಇಲ್ಲಿ ಹಲ್ಕಿರ್ಕೊಂಡು ಅಂತ ನನಗೆ ಅಂದಿದ್ದವನು. ಈ ಥರದವೆಲ್ಲ ತುಂಬ ಮನಸ್ಸಲ್ಲಿರುತ್ತೆ ಯಾವಾಗಲೂ. ಅವನು ಕೊನೆ ಕೊನೆ ದಿನಗಳಲ್ಲಿ ಅವನ ಮನೆಗೆ ಹೋಗಿದ್ದೆ ನಾನು, ಒಂದು ಐದಾರು ದಿವಸದ ಹಿಂದೆ ಏನೋ ಹೋಗಿದ್ದೆ. ಅವನೇ ನನಗೆ ಯಾ ಹಳೆ ಕಾರಾಯಿತು ಇದನ್ನು ಮಾರಿಬಿಟ್ಟು ಮಾರುತಿ ತಗೋ ಹಾಗೆ ಹೀಗೆ ಅಂತೆಲ್ಲ ಹೇಳಿ, ಅದು ರೆಡ್ ಕಲರ್ ತೊಗೊಬೇಕು ನೀನು ಅಂತೆಲ್ಲ ಹೇಳ್ದ. ಹ್ಞೂ ಅಂತ ಎಲ್ಲ ಮಾಡಿ ಬುಕ್ ಮಾಡಿ ಎಲ್ಲ ಮಾಡಿದ್ವಿ. ಆದರೆ ಇನ್ನೂ ಬಂದಿರಲಿಲ್ಲ ಕಾರು. ಅವನ ಮನೆಗೆ ನಾವು ಟ್ಯಾಕ್ಸಿನಲ್ಲಿ ನಾವು ನಮ್ಮ ಯಜಮಾನ್ರಿಬ್ಬರು ಹೋದಾಗ ನೋಡ್ದ, ಏ ಏನೇ ಈ ಥರ ಕಾರಲ್ಲಿ ಬಂದು ಹತ್ತು ಎಲ್ಲೋಯ್ತೆ ನೀನು ಹೊಸ ಕಾರು ಅಂತ. ಅವನ ಪಾಪ ನಿರೀಕ್ಷೆ ಮಾಡಿದ್ದಾನೆ ನಾನು ತೊಗೊಂಡಿದ್ದು ಹೊಸ ಕಾರಲ್ಲಿ ಬರ್ತೀನಿ ಅವನ ಮನೆಗೆ ಅಂತ. ನಾನು ಒಂದು ಟ್ಯಾಕ್ಸಿ ಮಾಡ್ಕೊಂಡು ಹೋದಾಗ ಅವ್ನು ಹಂಗಂತ ಅಂದಿದ್ದ. ಆಮೇಲೆ ಇಲ್ಲ ಕಣೋ ಅದು ಬುಕ್ ಮಾಡಿದ್ದೀವಿ, ಅದು ಬರೋಕ್ಕೆ ಇನ್ನೂ ಒಂದು ಐದಾರು ದಿವಸ ಆಗುತ್ತೆ ಅಂತ ಹೇಳಿದ್ದಾರೆ ಅಂದೆ. ಅದು ಎಷ್ಟು ಮಟ್ಟಿಗೆ ಅದು ಅಂದರೆ, ಅವನು ನಮ್ಮನ್ನು ಹಗಲು ಹೋಗಿದ್ದ ದಿವಸ ಆ ಕಾರ್ ಬಂದು ನಮ್ಮ ಮನೆಯಲ್ಲಿ ನಿಲ್ತು, ಬುಕ್ ಮಾಡಿದ್ದು, ಆ ಥರ ಆಗೋಯ್ತು. ಅದನ್ನು ನೋಡಿದಾಗೆಲ್ಲ ಎಷ್ಟು ನೆನಪಾಗುತ್ತೆ ಅಂದರೆ, ಅವನು ಅಷ್ಟೊಂದೆಲ್ಲ ಹೇಳಿ ಇದು ಹಿಂಗೆ ಸರಿ ಇದೆ, ಅದು ಹಂಗೆ ಸರಿ ಇದೆ, ಎಲ್ಲ ಕೂತು ಬಿಟ್ಟು ನೋಡಿದ್ದೀನಿ, ನೀನು ಇದನ್ನು ತೊಗೊಬೋದು, ಇದನ್ನು ಬಿಡ್ಬೋದು ಅಂತ ಎಲ್ಲನೂ ಹೇಳಿದ್ದೆಲ್ಲ ನೆನಪಾಗ್ತಾ ಇರುತ್ತೆ ಯಾವಾಗಲೂ. ಆ ಥರ ನಮ್ಮ ಅಣ್ಣನ ಜೊತೆ ಅಷ್ಟೊಂದು ನಮ್ಮ ಸಂಪರ್ಕ ಇಬ್ಬರದ್ದು ಇತ್ತು. ಚೈತ್ರ ದೂರ ಆಸ್ಟ್ರೇಲಿಯಾಕ್ಕೆ ಹೋಗಿದ್ದ, ಯಾವಾಗಲೂ ಬರ್ತಿದ್ದ ಹೋಗ್ತಿದ್ದ. ಅದು ತೇಜಸ್ವಿ ಪದೇ ಪದೇ ಇಲ್ಲೇ ಇದ್ದು ಬಂದು ಬಂದು ಮನೆಗೆ ಹೋಗೋನಾದ್ರಿಂದ ನಮ್ಮಿಬ್ಬರದ್ದು ಒಂದು ರೀತಿಯ ಅಭಿಪ್ರಾಯಗಳು ಇವು ಎಲ್ಲ ಸೇರ್ಕೊಂಡಿರೋದು. ಒಂದೊಂದು ಸಾರಿ ಅವನು ಹೇಳ್ತಾ ಇದ್ದ, ಏ ಒಂದಷ್ಟು ದುಡ್ಡಿದ್ರೆ ಅದನ್ನೆಲ್ಲ ಶೇರಿಗೆ ಹಾಕೇ ನೀನು ಅಂತ ನನಗೆ ಹೇಳ್ದ. ನಾನು ಹೇಳಿದೆ, ಅಯ್ಯೋ ಬೇಡ ಕಣೋ, ನಂಗೆ ಬೇಡ, ನಾನು ಕೊಡ್ತೀನಿ ನಿನಗೆ, ಬೇಕಾದ್ರೆ ನೀ ಎಷ್ಟು ಹೇಳ್ತೀಯ ಹೇಳು, ಅದನ್ನು ನೀನೇ ಶೇರಿಗೆ ಹಾಕು. ಥೂ ನಂಗೆ ಅದೆಲ್ಲ ಆಗಲ್ಲ ಕಣೆ, ಹೇಳಿದೆ ಅಷ್ಟೇ, ನೀ ಆದರೂ ನೀನೇ ಹಾಕು, ಶೇರ್ ಮಾ ಶೇರಿಗೆಲ್ಲ ಹಾಕ್ಬಿಟ್ಟು ಅದನ್ನು ಜಾಸ್ತಿ ದುಡ್ಡು ಬರುತ್ತಾ ಮಾಡು ಅಂತೆಲ್ಲ ನನಗನ್ನೋದು ಅವನು. ಆಮೇಲೆ ಒಂದೊಂದು ಸರಿ ಹೋಗಿ ಲಾಟ್ರಿ ಟಿಕೆಟ್ ತಂದ್ಬಿಟ್ಟ. ಅದೇನೋ ಹತ್ತತ್ತು ರೂಪಾಯಿದು ಒಂದು ನೂರು ರೂಪಾಯಿದು ಐವತ್ತು ರೂಪಾಯಿದು ತಂದ್ಬಿಟ್ಟು ಅವ್ನು ನನಗೆ ಕೊಟ್ಬಿಟ್ಟ. ಕೊಟ್ಬಿಟ್ಟು ಹೇಳ್ದ, ಅಲ್ಲಿ ಸುಷ್ಮಾ ಇದ್ದಾರೆ, ಈಶಾ ಇದ್ದಾರೆ, ರಾಜೇಶ್ ನನಗೆ ಕೊಟ್ಬಿಟ್ಟು ಹೇಳ್ದ, ಏ ನಿಂಗೇನಾದ್ರು ಅದೃಷ್ಟ ಇದ್ರೆ ಇದ್ರಲ್ಲಿ ಬಂದರೆ ಅದ್ರಲ್ಲಿ ನಂಗೆ ಅರ್ಧ ನಿಂಗೆ ಅರ್ಧ ಕಣೆ, ತಗೋ ಇದಿಷ್ಟು ಅಂತ ಹೇಳ್ಬಿಟ್ಟು ನನಗೆ ಕೊಟ್ಟು ಹೊಟ್ಟೋದ ಅವನು. ಈ ಥರ ಏನೇನೋ ನಡೀತಾ ಇತ್ತು ನಮ್ಮಿಬ್ಬರ ಮಧ್ಯ. ಹಾಗೆ ನಮ್ಮಣ್ಣನ ನೆನಪುಗಳು ಹೇಳ್ತಾ ಹೋದರೆ ಇನ್ನು ಭಾಳ ದೊಡ್ಡದಾಗಿ ಬರುತ್ತೆ. ಕುವೆಂಪು ನೆನಪುಗಳೆಲ್ಲ ನಾವು ಬರ್ದಿರೋದ್ರಿಂದ ನೀವೆಲ್ಲರೂ ಓದ್ಬೋದು. ಅದ್ರ ತೇಜಸ್ವಿ ಇನ್ನೂ ನಾನೇನು ಬರ್ದಿಲ್ಲ, ಅದರಿಂದ ಅದು ನಿಮಗೆಲ್ಲ ಗೊತ್ತಾಗಲಿ ಅಂತ ನಮ್ಮ ಒಡನಾಟವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಧನ್ಯವಾದಗಳು.